ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, Bigg Boss promo ನಿನ್ನೆ ಕಿಚ್ಚ ಸುದೀಪ್ ಅವರ ಬರ್ಡೇಗೆ ರಿಲೀಸ್ ಮಾಡಿದ್ದಾರೆ. ಆ್ಯಕ್ಚುಲಾಗಿ ಬೆಳಗ್ಗೆ ಒಂದು ಪ್ರೋಮೋನ ಬಿಡ್ತಾರೆ, ಇನ್ಸ್ಟಾಗ್ರಾಮ್ ಅಫಿಷಿಯಲ್ ಪೇಜಲ್ಲಿ ಅಪ್ಡೇಟ್ ಮಾಡಿರ್ತಾರೆ. ಲೈಕ್ ಕಿಚ್ಚ ಸುದೀಪ್ ಅವರ ಫೇಸನ್ನು ರಿವೀಲ್ ಮಾಡೋದಿಲ್ಲ. ಲಾಸ್ಟ್ ಅಂದರೆ ಇವತ್ತು ಎಂಡಿಂಗ್ ಅಷ್ಟರಲ್ಲಿ ಒಂದು ಪ್ರೋಮೋ ಬರುತ್ತೆ, ಬಿಗ್ ಅಪ್ಡೇಟ್ ಸಿಗುತ್ತೆ, ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳಿ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದರು ಇನ್ಸ್ಟಾಗ್ರಾಮ್ ಅವರ ಕಲರ್ಸ್ ಕನ್ನಡದ ಅಫಿಷಿಯಲ್ ಪೇಜಲ್ಲಿ. ಸೊ ಎಲ್ಲರೂ ಸಹ ವೆಯ್ಟ್ ಮಾಡ್ತಾನೆ ಇದ್ರು. ಸಂಜೆ ನಾಲ್ಕು ಗಂಟೆ ಆಯಿತು, ಐದು ಗಂಟೆ ಆಯಿತು, ಆರು ಗಂಟೆ ಆಯಿತು, ಪ್ರೋಮೋ ಬರಲೇ ಇಲ್ಲ. ಬಟ್ ಫೈನಲಿ ನಿನ್ನೆ ಮುಗಿಯೋಷ್ಟರಲ್ಲಿ ಒಂದು ಪ್ರೋಮೋ ಬಂತು. ಬಿಗ್ ಬಾಸ್ಗಳ ಫ್ಯಾನ್ಸ್ಗಳಿಗಂತೂ ಹಬ್ಬ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಕಿಚ್ಚ ಸುದೀಪ್ ಅವರ ಲುಕ್ ನೋಡಬೇಕು ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಿದ್ರು. ಆ್ಯಂಡ್ ಕಿಚ್ಚ ಸುದೀಪ್ ಅವ್ರನ್ನ ಬಿಟ್ಟು ಬಿಗ್ ಬಾಸ್ನ ಪರ್ಸ್ನಲ್ ಆಗಿ ಇಷ್ಟಪಡೋರು ಬಿಗ್ ಬಾಸ್ ಪ್ರೋಮೋ ಹೇಗಿರುತ್ತೆ ಅಂತ ಹೇಳಿ ಸಾಕಷ್ಟು ಜನ ವೆಯ್ಟ್ ಮಾಡ್ತಿದ್ರು. ಯಾಕಂದರೆ ಈ ಬಾರಿಯ ಬಿಗ್ ಬಾಸ್ಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ ಜನಗಳು. ಇಷ್ಟು ದಿವಸ ಬಿಗ್ ಬಾಸ್ನ ಒಂದು ರೀತಿ ನೋಡಿದರೆ ನಾವು ಇನ್ನು ಮುಂದೆ ಬಿಗ್ ಬಾಸ್ನ ಇನ್ನೊಂದು ರೀತಿನೇ ನೋಡ್ಬೋದಾಗಿದೆ. ಯಾಕೆಂದರೆ ನಮ್ಮ ಕಿಚ್ಚ ಸುದೀಪ್ ಅವರ ಮುಂದಾಳತ್ವದಲ್ಲಿ ಈ ಒಂದು ಬಿಗ್ ಬಾಸ್ ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದರೆ ಕಿಚ್ಚ ಸುದೀಪ್ ಅವ್ರು ಹಾಕಿರುವಂತಹ ಅಷ್ಟು ಕಂಡೀಷನ್ಸ್ಗಳನ್ನು ಸಹ ಒಪ್ಕೊಂಡು ಆ ಕಂಡೀಷನ್ಸ್ ಮೇಲೆ ಈ ಒಂದು ಬಿಗ್ ಬಾಸ್ನ ನಡೆಸುವಂತಹ ಪ್ಲ್ಯಾನನ್ನು ಮಾಡಿದ್ದಾರೆ. ಅದಕ್ಕೋಸ್ಕರನೇ ಈ ಕಲರ್ಸ್ ಕನ್ನಡದವರು ಕಿಚ್ಚ ಸುದೀಪ್ ಅವ್ರನ್ನ ಮತ್ತೆ ಹಿಂದೆ ತಂದಿದ್ದಾರೆ. ಕಿಚ್ಚ ಸುದೀಪ್ ಅವರು ಹಾಕಿದಂತಹ ಎಲ್ಲ ಕಂಡೀಷನ್ಸ್ಗೂ ಸಹ ಒಪ್ಕೊಂಡ ಮೇಲೇ ಕಿಚ್ಚ ಸುದೀಪ್ ಅವರು ಮತ್ತೆ ಹೋಸ್ಟ್ ಮಾಡ್ತೀನಿ ಅಂತ ಹೇಳಿ ಬಂದಿರೋದು. ಸೊ ನಿನ್ನೆ ಪ್ರೋಮೋ ನೋಡಿದಾಗ ಅನ್ಸಿದ್ದಿಷ್ಟೇ, ನಮ್ಮ ಕಿಚ್ಚ ಸುದೀಪ್ ಅವರು ಹೇಳಿರುವಂತಹ ಎಲ್ಲ ಕಂಡೀಷನ್ಸ್ಗಳಿಗೂ ಈ ಒಂದು ಟೀಮ್ ಅವರು ಒಪ್ಕೊಂಡಿದ್ದಾರೆ ಆ್ಯಂಡ್ ಅದೇ ರೀತಿ ನಡ್ಕೋತಿದ್ದಾರೆ ಅನ್ನೋದು ಖಡಾಖಂಡಿತವಾಗಿ ಗೊತ್ತಾಗ್ತಿದೆ ಆ ಪ್ರೋಮೋನ ನೋಡ್ತಿದ್ರೆ. ಎಸ್, ಆ ಪ್ರೋಮೋನ ನೋಡಿದಾಗ ಏನನ್ಸ್ತಪ್ಪ ಅಂತಂದ್ರೆ ನಮ್ಮ ಕನ್ನಡಕ್ಕೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತಿದ್ದಾರೆ. ಇದಕ್ಕೆ ಮುಂಚೆ ಏನು ಆ ಬಿಗ್ ಬಾಸ್ ಲೋಗೋನ ಅಪ್ಡೇಟ್ ಮಾಡಿದ್ರು, ಆ ಲೋಗೋ ಅಪ್ಡೇಟ್ ಮಾಡಿರೋದ್ರಲ್ಲೂ ನಾವು ನೋಡಿದ್ರೆ ಸಣ್ಣ ಸಣ್ಣದಾಗಿ ಕನ್ನಡ ನಂಬರ್ಸ್ ಅನ್ನ ನಾವು ನೋಡ್ಬೋದು. ಹಾಗೆ ಬಿಗ್ ಬಾಸ್ ಅಂತ ಕನ್ನಡದಲ್ಲೇ ಮೆನ್ಷನ್ ಆಗಿರೋದನ್ನ ನಾವು ನೋಡಿದ್ವಿ. ಆ್ಯಂಡ್ ಇವಾಗ ಬಂದಿರುವಂತಹ ಪ್ರೋಮೋದಲ್ಲೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಹಲವು ಕಲ್ಚರ್ಗಳನ್ನ ರೆಪ್ರೆಸೆಂಟ್ ಮಾಡ್ತಿದೆ. ನೋಡೋದಕ್ಕೆ ತುಂಬಾನೇ ಖುಷಿ ಆಗ್ತಿದೆ. ತುಂಬಾನೇ ಸಿಂಪಲ್ ಆ್ಯಂಡ್ ನೀಟಾಗಿ ಈ ಒಂದು ಪ್ರೋಮೋನ ಶೂಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಬೇರೆ ಪ್ರೋಮೋಗಳೆಲ್ಲ ಅಂದರೆ ಈ ಹಿಂದೆ ಬರ್ತಿದ್ದಂತಹ ಎಲ್ಲ ಪ್ರೋಮೋಗಳಿಗೂ ತುಂಬಾ ಬಿಲ್ಡಪ್ಸನ್ನು ಕೊಡ್ತಿದ್ರು. ಲೈಕ್ ಯಾವುದಾದ್ರೂ ಒಂದು ಹಿಂಟ್ ಕೊಡೋದಾಗಲಿ, ಲೈಕ್ ಇವಾಗ ಹ್ಯಾಪಿ ಬಿಗ್ ಬಾಸ್ ಅಂತ ಹೇಳೋದಾಗಲಿ, ಅಥವಾ ಬಿಗ್ ಬಾಸ್ ಹೊಸ ಅಧ್ಯಾಯ ಅಂತ ಹೇಳೋದಾಗಲಿ, ಏನಾದರೂ ಒಂದು ಹಿಂಟನ್ನು ಕೊಟ್ಟು ಕಾತುರತೆಯನ್ನು ಹೆಚ್ಚಿಸ್ತಿದ್ರು. ಏನಪ್ಪ ಇದು, ಇಷ್ಟು ದಿವಸ ಬಿಗ್ ಬಾಸ್ ಅಂತ ನಡೀತಿತ್ತು, ಇವಾಗ ಹ್ಯಾಪಿ ಬಿಗ್ ಬಾಸ್ ಅಂತ ಹೇಳ್ತಿದ್ದಾರೆ, ಏನಿರ್ಬೋದು ಅಂತ ಹೇಳಿ ತಲೆಗೆ ಹುಳ ಬಿಡ್ತಿದ್ರು. ಲೈಕ್ ಅದೇ ರೀತಿ ಹೊಸ ಅಧ್ಯಾಯ ಅಂತ ಹೇಳಿದಾಗ ಹೊಸ ಅಧ್ಯಾಯಕ್ಕೆ ಏನೇನು ಮಾಡ್ಬೋದು ಅಂತ ಹೇಳಿ ಒಂದಷ್ಟು ಕನ್ಫ್ಯೂಷನ್ಸ್ನ ಕ್ರಿಯೇಟ್ ಮಾಡ್ತಿದ್ರು. ಬಟ್ ಈ ಬಾರಿ ಪ್ರೋಮೋದಲ್ಲಿ ಆ ರೀತಿಯಾದಂತಹ ಯಾವುದೇ ಕನ್ಫ್ಯೂಷನ್ಸ್ನ ಕ್ರಿಯೇಟ್ ಮಾಡಿಲ್ಲ. ತುಂಬಾ ಸಿಂಪಲ್ ಆ್ಯಂಡ್ ನೀಟಾಗಿ ನಮ್ಮ ಕನ್ನಡಕ್ಕೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಈ ಬಾರಿಯ ಬಿಗ್ ಬಾಸಲ್ಲಿ ಅನ್ನೋದನ್ನು ನೀಟಾಗಿ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಸ್, ಕಿಚ್ಚ ಸುದೀಪ್ ಅವರ ಲುಕ್ ಬಗ್ಗೆ ಮಾತಾಡೋದಾದ್ರೆ ನನಗೆ ಪರ್ಸ್ನಲಾಗಿ ಅಷ್ಟೇನು ಇಷ್ಟ ಆಗಿಲ್ಲ. ಲೈಕ್ ಆ ಕರ್ಲಿ ಹೇರ್ಸ್ ಲುಕ್ಕು, ಆ ಸ್ವ್ಯಾಗು ಅಷ್ಟೊಂದೇನು ಇಷ್ಟ ಆಗಿಲ್ಲ. ಕಿಚ್ಚ ಸುದೀಪ್ ಅವರ ಸ್ವ್ಯಾಗ್ ಅಂತೂ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಸಖತ್ತಾಗಿರುತ್ತೆ, ಅದನ್ನು ಯಾರು ಸಹ ಮ್ಯಾಚ್ ಮಾಡೋದಕ್ಕೂ ಸಹ ಆಗೋದಿಲ್ಲ. ಬಟ್ ನಂಗೆ ಆ ಹೇರ್ ಸ್ಟೈಲ್ ಬಗ್ಗೆ ಸ್ವಲ್ಪ ಬೇಜಾರಾಯಿತು ಅಂತಲೇ ಹೇಳ್ಬೋದು. ನಂಗೆ ಆ ಹೇರ್ ಸ್ಟೈಲ್ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಲೈಕ್ ಅವರ ಒಂದು ಫ್ರೀ ಹೇರ್ ಸ್ಟೈಲು, ಲೈಕ್ ಅವ್ರು ಹಿಂಗೆ ಹಿಂಗೆ ಅನ್ಕೊಳೋದು, ಆ ಥರ ಎಲ್ಲ ನೋಡೋದಕ್ಕೆ ನಾನು ಪರ್ಸ್ನಲಾಗಿ ಇಷ್ಟಪಡ್ತೀನಿ. ಈ ಕರ್ಲಿ ಹೇರ್ ಸ್ಟೈಲ್ ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. ಬಟ್ ಯಾವುದೋ ಒಂದು ಮೂವಿಗೋಸ್ಕರ ಹೇರ್ ಸ್ಟೈಲನ್ನು ಮಾಡ್ಕೊಂಡಿರ್ತಾರೆ, ಜಸ್ಟ್ ಬಿಗ್ ಬಾಸ್ಗೋಸ್ಕರ ಅಂತಲೇ ಆ ಹೇರ್ ಸ್ಟೈಲನ್ನು ಮಾಡ್ಕೊಂಡಿರೋದಿಲ್ಲ. ಬಟ್ ಆ ಹೇರ್ ಸ್ಟೈಲ್ಗೆ ಆ ಲುಕ್ಗೆ ನಮ್ಮ ಬಾಸ್ ಎಂದಿನಂತೆ ಚೆನ್ನಾಗಿ ಕಾಣ್ತಿದ್ದಾರೆ. ಬಟ್ ನನಗೆ ಆ ಲುಕ್ ಇಷ್ಟ, ಬಟ್ ಈ ಲುಕ್ಕಿಗೆ ಕಂಪೇರ್ ಮಾಡಿದ್ರೆ ಆ ಲುಕ್ ಜಾಸ್ತಿ ಇಷ್ಟ ಅಂತ ಹೇಳ್ಬೋದು. ಸೊ ನಿಮಗೆಲ್ಲ ಏನನ್ನಿಸ್ತು ಫ್ರೆಂಡ್ಸ್, ಈ ಬಾರಿಯ ಬಿಗ್ ಬಾಸು ಕಿಚ್ಚ ಸುದೀಪ್ ಅವರ ಮುಂದಾಳತ್ವದಲ್ಲಿ ನಡೀತಿದೆ, ಹೇಗೆ ಬರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಆ್ಯಂಡ್ ಇನ್ನು ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡೋದಾದರೆ, ಇವಾಗ ವೈರಲ್ ಆಗ್ತಿರುವಂತಹ ಕಂಟೆಸ್ಟೆಂಟ್ಗಳನ್ನ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಹೈಪನ್ನು ಕ್ರಿಯೇಟ್ ಮಾಡ್ತಿದೆ. ಲೈಕ್ ಆಲ್ಮೋಸ್ಟ್ ಬೇರೆ ಸೀಸನ್ಸ್ಗಳಲ್ಲೆಲ್ಲ ಕೂಡ ಕಂಟೆಸ್ಟೆಂಟ್ಗಳ ಹೆಸರು ಮೊದಲೇ ವೈರಲ್ ಆಗ್ತಿತ್ತು. ಬಟ್ ಕಂಟೆಸ್ಟೆಂಟ್ಗಳ ಹೆಸರು ಕೇಳಿದಾಗ ಅಯ್ಯೋ ಇವ್ರು ಬಂದರೆ ಚೆನ್ನಾಗಿರಲ್ಲ, ಅಯ್ಯೋ ಅವ್ರು ಬಂದರೆ ಚೆನ್ನಾಗಿರಲ್ಲ, ಈ ಬಾರಿ ಬಿಗ್ ಬಾಸ್ ಇಷ್ಟೇನಾ, ಚೆನ್ನಾಗಿರಲ್ವಾ, ಇವು ಇಂಥವರೆಲ್ಲ ಬಂದರೆ ಬಿಗ್ ಬಾಸ್ ಚೆನ್ನಾಗಿರಲ್ಲ ಅಂತ ಹೇಳಿ ಅನಿಸ್ತಿತ್ತು. ಬಟ್ ಈ ಬಾರಿ ಕೇಳಿ ಬರ್ತಿರುವಂತಹ ಹೆಸರುಗಳನ್ನ ನೋಡ್ತಿದ್ರೆ ಲೈಕ್ ಕಂಟೆಸ್ಟೆಂಟ್ಗಳು ತುಂಬಾ ಪ್ರಾಮಿಸಿಂಗ್ ಆಗಿ ಕಾಣಿಸ್ತಾರೆ. ಅದೇ ಕಂಟೆಸ್ಟೆಂಟ್ಗಳು ಬಂದರು ಅಂದರೆ ಈ ಬಾರಿ ಬಿಗ್ ಬಾಸ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಸೊ ನಿಮ್ಗೇನು ಅನ್ಸುತ್ತೆ ಫ್ರೆಂಡ್ಸ್, ಯಾವ್ಯಾವ ಕಂಟೆಸ್ಟೆಂಟ್ ಬರ್ಬೋದು ಅಂತ ಅನ್ಸುತ್ತೆ? ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ನೋಡಿರ್ತೀರ, ತುಂಬ ವೈರಲ್ ಆಗ್ತಿದ್ದಾವೆ, ಎಷ್ಟೊಂದು ಜನಗಳ ಹೆಸರು ಕೂಡ ವೈರಲ್ ಆಗ್ತಿದೆ. ಯಾರು ನೋಡಿದ್ರು Bigg Boss Bigg Boss Bigg Boss ಅಂತ ಹೇಳಿ ಒಂದಷ್ಟು ಕಂಟೆಸ್ಟೆಂಟ್ಗಳ ನೇಮ್ಸನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡ್ತಿದ್ದಾರೆ. ಸೊ ಈ ಲಿಸ್ಟನ್ನು ನೋಡಿದಾಗ ನಿಮ್ಗೆ ಅನ್ಸುತ್ತೆ, ನಿಮ್ಮ ಪ್ರಕಾರ ಯಾರು ಈ ಬಾರಿಯ ಬಿಗ್ ಬಾಸ್ ಸೀಸನ್ಗೆ ಬರಬೇಕು? ಲೈಕ್ ಒಂದಷ್ಟು ಜನ ಹೇಳ್ತಾರೆ ಕಿಪ್ಪಿ ಕೀರ್ತಿ ಬರ್ತಾರೆ ಅಂತ ಹೇಳಿ. ನನ್ಗನ್ಸುತ್ತೆ ಸೊ ಕಿಪ್ಪಿ ಕೀರ್ತಿ ಆಗಿರ್ಬೋದು, ಈ ರೇಷ್ಮಾ ಆಂಟಿ ಆಗಿರ್ಬೋದು, ಇಂಥವರೆಲ್ಲ ಅವಶ್ಯಕತೆ ಇಲ್ಲ ಬಿಗ್ ಬಾಸ್ಗೆ. ಸೊ ನಿಮ್ಗೆ ಏನು ಅನ್ಸುತ್ತೆ, ಇಂಥವ್ರು ಬರಬೇಕಾ ಬೇಡವಾ? ಲೈಕ್ ಆ ಒಂದು ಪ್ಲ್ಯಾಟ್ಫಾರ್ಮ್ಗೆ ಅವ್ರು ಆಡೋ ರೀತಿ ಖಂಡಿತವಾಗ್ಲೂ ನಿಜಕ್ಕೂ ಸೂಟ್ ಆಗೋದಿಲ್ಲ. ಸೊ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ಬಾರಿಯ ಬಿಗ್ ಬಾಸ್ ತುಂಬಾ ರಿಚ್ ಆಗಿರುತ್ತೆ ಆ್ಯಂಡ್ ನಮ್ಮ ಕನ್ನಡಕ್ಕೆ ಆದ್ಯತೆ ಇಲ್ಲ ಅನ್ನೋದು ಸ್ವಲ್ಪ ಬೇಜಾರಾಗಿದ್ದಂತಹ ಮಾತಾಗಿತ್ತು. ಯಾಕೆ ಅಂತಂದರೆ ಹೋದ ಸರಿ ನಾವು ಬಿಗ್ ಬಾಸ್ನ ನೀಟಾಗಿ ಅಬ್ಸರ್ವ್ ಮಾಡಿದ್ದೀವಿ ಅಂತಂದರೆ, ಲೈಕ್ ಯಾರು ಎಷ್ಟೇ ಇಂಗ್ಲೀಷಲ್ಲಿ ಮಾತಾಡಿದ್ರು ಕೂಡ ಕನ್ನಡದ ಒಂದು ಸಾಂಗ್ ಪ್ಲೇ ಆಗೋದಾಗಲಿ ಅಥವಾ ಅವ್ರಿಗೆ ವಾರ್ನಿಂಗ್ ಕೊಡೋದಾಗಲಿ ಏನು ಕೂಡ ನಡೀತಿರ್ಲಿಲ್ಲ. ಬಟ್ ಈ ಬಾರಿ ಅದೆಲ್ಲವನ್ನು ಸಹ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ಯಾವ ಥೀಮ್ ಇಟ್ಕೊಂಡು ಬರ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಿಜಕ್ಕೂ ಕ್ಲಾರಿಟಿಯನ್ನು ಈ ಬಾರಿ ಬಿಗ್ ಬಾಸ್ ಪ್ರೋಮೋದವರು ಖಂಡಿತವಾಗ್ಲೂ ಬಿಟ್ಕೊಟ್ಟಿಲ್ಲ. ನಾವು ವೆಯ್ಟ್ ಮಾಡಬೇಕಾಗತ್ತೆ ನೆಕ್ಸ್ಟ್ ಪ್ರೋಮೋದಲ್ಲ, ನೆಕ್ಸ್ಟ್ ಪ್ರೋಮೋಗಾಗಿರ್ಬೋದು ಅಥವಾ ಪ್ರೋಮೋದಲ್ಲೂ ಕೂಡ ಅಪ್ಡೇಟ್ ಮಾಡ್ತಾರೋ ಇಲ್ಲೋ, ಅದನ್ನು ಸಸ್ಪೆನ್ಸ್ ಆಗಿ ಇಡ್ತಾರೋ ಏನೋ ಗೊತ್ತಿಲ್ಲ. ಬಟ್ ನಾವು ನೆಕ್ಸ್ಟ್ ಪ್ರೋಮೋಗೆ ವೆಯ್ಟ್ ಮಾಡೋಣ. ಇವಾಗ ಬಂದಿರುವಂತಹ ಪ್ರೋಮೋ ಅಂತೂ ಚೆಂದ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಎಲ್ಲ ಕನ್ನಡಿಗರ ಮನಸ್ಸನ್ನು ಟಚ್ ಮಾಡೋ ರೀತಿ ಈ ಪ್ರೋಮೋ ಬಂದಿದೆ. ನಿಮಗೆಲ್ಲ ಈ ಪ್ರೋಮೋ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ಪ್ರೋಮೋಗೆ ನೀವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಲೈಕ್ ಬಿಗ್ ಬಾಸ್ ಟೈಮಿಂಗ್ಸನ್ನು ನೋಡೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಲೈಕ್ ಟೈಮಿಂಗ್ಸಲ್ಲೂ ಕೂಡ ಹಲವಾರು ಚೇಂಜಸ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಬಿಗ್ ಬಾಸ್ ಟೈಮಿಂಗ್ಸ್ ಎಷ್ಟೊತ್ತಿಗೆ ಪ್ರಸಾರ ಆಗುತ್ತೆ ಅಂತ ನೋಡೋದಕ್ಕೆ ಇಷ್ಟಪಡ್ತೀರಾ, ಅಥವಾ ಬಿಗ್ ಬಾಸ್ ಯಾವ ಥೀಮಿಂದ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಇವಾಗ ಬಂದಿರುವಂತಹ ಮಾಹಿತಿ ಪ್ರಕಾರ ಲೈಕ್ ಕಳ್ಳ ಪೊಲೀಸು ಅಥವಾ ದೇವರು ದೆವ್ವ ಅನ್ನುವಂತಹ ಒಂದು ಥೀಮ್ ಇಟ್ಕೊಂಡು ಶುರುವಾಗುವಂತಹ ಚಾನ್ಸಸ್ ಇದೆ. ಸೊ ಬಟ್ ಕನ್ಫರ್ಮ್ ಇಲ್ಲ, ಯಾಕಂದರೆ ಹಿಂದಿಯಲ್ಲಿ ಈ ಹಿಂದಿಯಲ್ಲಿ ಈ ಒಂದು ಥೀಮನ್ನು ಇಟ್ಕೊಂಡು ಬಿಗ್ ಬಾಸನ್ನು ನಡೆಸಿದ್ದಾರೆ. ಸೊ ಅದನ್ನೇ ಇಲ್ಲೂ ಕೂಡ ಕಾಪಿ ಮಾಡಿ ತರುವಂತಹ ಪ್ರಯತ್ನ ಕೂಡ ಮಾಡ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಬಿಗ್ ಬಾಸ್ ಯಾವುದಾದ್ರೂ ಥೀಮ್ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾರಾ, ಯಾವುದೇ ಥೀಮ್ ಇಲ್ದಿರ ಮೊದಲೆಲ್ಲ ಬಿಗ್ ಬಾಸ್ನ ಶುರು ಮಾಡ್ತಿದ್ರಲ್ಲ ಅದೇ ರೀತಿ ಶುರು ಮಾಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಆ್ಯಂಡ್ ಇನ್ನು ಬಿಗ್ ಬಾಸ್ ಯಾವತ್ತು ಶುರು ಆಗುತ್ತೆ ಅಂತ ನಮ್ಮ ಕಿಚ್ಚ ಸುದೀಪ್ ಅವರು ಒಂದು ವೇದಿಕೆ ಮೇಲೆ ಅನೌನ್ಸ್ ಮಾಡಿದರು. ಲೈಕ್ ಸೆಪ್ಟೆಂಬರ್ ಟ್ವೆಂಟಿ ಏಯ್ತಿಂದ ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಅನೌನ್ಸ್ ಮಾಡಿದರು. ಬಟ್ ಅದಕ್ಕೆ ಯಾವುದೇ ರೀತಿಯಾದಂತಹ ಕ್ಲಾರಿಫಿಕೇಷನನ್ನು ಚಾನಲ್ ಅವರಾಗಿರ್ಬೋದು ಅಥವಾ ಬಿಗ್ ಬಾಸ್ ಟೀಮ್ ಅವರಾಗಿರ್ಬೋದು ಕೊಟ್ಟಿರಲಿಲ್ಲ. ಬಟ್ ಈಗ ನಿನ್ನೆ ಅಪ್ಡೇಟ್ ಮಾಡಿರುವಂತಹ ಪ್ರೋಮೋದಲ್ಲಿ ಆ ಒಂದು ಡೇಟನ್ನು ಕನ್ಫರ್ಮ್ ಮಾಡಿದ್ದಾರೆ. ಸೆಪ್ಟೆಂಬರ್ ಟ್ವೆಂಟಿ ಏಯ್ತ್ಗೆ ಬಿಗ್ ಬಾಸ್ ನಮ್ಮ ಮುಂದೆ ಇರುತ್ತೆ. ಆ್ಯಂಡ್ ಕಿಚ್ಚ ಸುದೀಪ್ ಅವರು ಹದಿನೇಳು ಅಥವಾ ಹದಿನೆಂಟು ಜನ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಮನೆ ಒಳಗಡೆ ಲಾಕ್ ಮಾಡ್ತಾರೆ. ಆ್ಯಂಡ್ ಬಿಗ್ ಬಾಸ್ ಹವಾ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬಿಗ್ ಬಾಸ್ಗೆ ಕಾಂಪೀಟ್ ಮಾಡೋದಕ್ಕೆ ಸಾಕಷ್ಟು ರಿಯಾಲಿಟಿ ಶೋಗಳು ಕೂಡ ಈಗ ಆಲ್ರೆಡಿ ಶುರುವಾಗಿದೆ. ರಿಯಾಲಿಟಿ ಶೋಗಳು ಶುರುವಾಗಿರೋದು ಅಲ್ಲದೆ ಒಂದು ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ಕೊಂಡು ಮುನ್ನುಗ್ತಿದೆ ಅಂತ ಹೇಳ್ಬೋದು. ಸೊ ಆ ಒಂದು ರಿಯಾಲಿಟಿ ಶೋ ಆ್ಯಂಡ್ ಈ ಒಂದು ರಿಯಾಲಿಟಿ ಶೋನ ಕಂಪೇರ್ ಮಾಡಿದ್ರೆ ನೀವು ಯಾವ ರಿಯಾಲಿಟಿ ಶೋನ ನೋಡೋದಕ್ಕೆ ಇಷ್ಟಪಡ್ತೀರಾ? ನಾನಂತೂ ನೆಕ್ಸ್ಟ್ ದಿವಸ ಬೇರೆ ರಿಯಾಲಿಟಿ ಶೋನ ನೋಡ್ತೀನಿ ಹೊರತು ಬಿಗ್ ಬಾಸನ್ನು ಅವತ್ತು ಅಪ್ ಟು ಡೇಟ್ ನೋಡೇ ನೋಡ್ತೀನಿ. ಅಷ್ಟೇ ಇಷ್ಟ ನನಗೆ ಬಿಗ್ ಬಾಸ್ ಅಂದರೆ. ಆ್ಯಂಡ್ ಎಲ್ಲ ಕರ್ನಾಟಕದ ಜನತೆಗೂ ಅಷ್ಟೇ ಬಿಗ್ ಬಾಸ್ ಅಂದರೆ ಖಂಡಿತವಾಗ್ಲೂ ಅಷ್ಟೇ ಇಷ್ಟ ಇರುತ್ತೆ ಅಂತ ಅನ್ಕೋತೀನಿ. ಅಷ್ಟು ಇಷ್ಟ ಇರೋದಕ್ಕೇ ಅಷ್ಟೆಲ್ಲ ಲ್ಯಾಂಗ್ವೇಜಲ್ಲಿ ಬಿಗ್ ಬಾಸ್ ಮಾಡಿದ್ರು ಸಹ ನಮ್ಮ ಕನ್ನಡದ ಲ್ಯಾಂಗ್ವೇಜಲ್ಲಿ ಬರುವಷ್ಟು ಟಿ ಆರ್ ಪಿ ಬೇರೆ ಯಾವುದೇ ಲ್ಯಾಂಗ್ವೇಜಲ್ಲೂ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಮ್ಮ ಕನ್ನಡ ಜನತೆಗೆ ಬಿಗ್ ಬಾಸ್ ಅಂದರೆ ಪಂಚ ಪ್ರಾಣ ಅಂತಲೇ ಹೇಳ್ಬೋದು. ಯಾವ ಸೀರಿಯಲ್ ಆದರೂ ಆಯಿತು, ಯಾವ I P L ಆದರೂ ಆಯಿತು, ಯಾವ ಕ್ರಿಕೆಟ್ ಆದರೂ ಆಯಿತು, ಎಲ್ಲವನ್ನು ಸಹ ಬಿಟ್ಟು ಬೇರೆ ಯಾವುದೇ ರಿಯಾಲಿಟಿ ಶೋ ಆದರೂ ಆಯಿತು, ಎಲ್ಲವನ್ನು ಸಹ ಬಿಟ್ಟು ಬಿಗ್ ಬಾಸ್ ಅಂತ ಅಂದಾಗ ಬಿಗ್ ಬಾಸ್ಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಬಿಗ್ ಬಾಸ್ನ ನೋಡ್ಕೊಂಡು ಕೂತ್ಕೊಳ್ತಾರೆ.
ಸೊ ನೀವು ಕೂಡ ಬಿಗ್ ಬಾಸ್ನ ಇಷ್ಟಪಡೋ ಹಾಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you so much. Love you all. Take care. Bye bye.